ನಮಸ್ಕಾರ ವೀಕ್ಷಕರೇ, ಬಿ ನ್ಯೂಸ್ ನೇಷನ್ ಕನ್ನಡಕ್ಕೆ ಸ್ವಾಗತ. ನಾನು ಮನೀಷಾ ಪಾಟೀಲ್. ಮಣ್ಣು ಮಿಶ್ರಿತ ಪಡಿತರ ಆಹಾರ ಧಾನ್ಯ ಹಸಿವು ಮುಕ್ತ ಕರ್ನಾಟಕ ಮಾಡಲು ಬಡವರು ಹಸಿವಿನಿಂದ ನರಳಬಾರದು ಎಂದು ಅನ್ನಭಾಗ್ಯ ಯೋಜನೆ ಜಾರಿಗೆ ತಂದು 1 ರೂಪಾಯಿಗೆ ಅಕ್ಕಿ ವಿತರಿಸುತ್ತಾರೆ. ಆದರೆ ಸಿಂದಗಿ ಪಟ್ಟಣದ ಬ್ಯಾಲಿಹಾಳ್ ಗ್ರಾಮದ ಜನರಿಗೆ ಮಾತ್ರ ಅನ್ನದ ಭಾಗ್ಯ ಯೋಜನೆ ಅಡಿಯಲ್ಲಿ ಕಸದ ಸೇರಿಸಿ ಕೊಡುವ ಭಾಗ್ಯ ಜಾರಿಯಾಗುವಂತಾಗಿದೆ. ಏನೋ ಗೊತ್ತಿಲ್ಲ, ಪಡಿತರ ಧಾನ್ಯಗಳಲ್ಲಿ ಬರೀ ಕಲ್ಲು, ಮಣ್ಣು, ಗುಟ್ಕಾ ಚೀಟಿ, ತಂಬಾಕು ಸಿಗುತ್ತದೆ. ಕುಕ್ಕರ್ ತೆಗೆದುಕೊಂಡರೆ ಮಿಕ್ಸರ್ ಫ್ರೀ ಎಂದ ಹಾಗೆ ಪಡಿತರದಲ್ಲಿ ತೆಗೆದುಕೊಂಡ ಧಾನ್ಯದ ಜೊತೆ ಕಸವು ನೀಡುತ್ತಿದ್ದಾರೆ. ಸಿಂದಗಿ ತಾಲೂಕಿನ ಬ್ಯಾಲಿಹಾಳ್ ಗ್ರಾಮಸ್ಥರು ಧಾನ್ಯದ ಚೀಲದಲ್ಲಿದ್ದ ಕಲ್ಲು, ಮಣ್ಣು, ಗುಟ್ಕಾ ಚೀಟಿ, ತಂಬಾಕು ತುಂಡುಗಳಿಂದ ಕೂಡಿದ್ದ ಗೋಧಿ ಆಹಾರ ಧಾನ್ಯ ತಹಸೀಲ್ದಾರ್ ಕಚೇರಿ ಎದುರು ಚೆಲ್ಲಿ ಪ್ರತಿಭಟನೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಆಹಾರ ಇಲಾಖೆ ಅಧಿಕಾರಿಗಳಾದ ಹಳ್ಳೂರ್ ಮತ್ತು ಜಾಡರ್ ಅವರನ್ನು ತರಾಟೆಗೆ ತೆಗೆದುಕೊಂಡಾಗ ಗ್ರಾಮಸ್ಥ ಮಾತನಾಡಿ, ತಾಲೂಕಿನಲ್ಲಿ ಬರುವ ಎಲ್ಲ ಗ್ರಾಮಗಳಲ್ಲಿ ಸರ್ಕಾರ ಪೂರೈಸುತ್ತಿರುವ ಗೋಧಿಯಲ್ಲಿ ನುಶಿ, ಇಲಿ, ಹೆಗ್ಗಣ ಹಿಕ್ಕಿ, ಕಲ್ಲು, ಮಣ್ಣು, ಕಸ, ಕಡ್ಡಿ, ಗುಟ್ಕಾ ಚೀಟಿ, ತಂಬಾಕು ಕುಡಿದ ಅಲ್ಲದೆ ಧಾನ್ಯ ಹುಳು ತಿಂದು ಪೌಡರ್ ಆಗಿದ್ದು ಆಹಾರದಲ್ಲಿ ಯಾವುದೇ ಸತ್ವ ಇಲ್ಲದಾಗಿದೆ. ಇದು ಬಡ ಜನತೆಗೆ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುವುದಲ್ಲದೆ ತಿನ್ನಲಿಕ್ಕೆ ಅಯೋಗ್ಯವಾಗಿದೆ. ಬಡವರ ಆರೋಗ್ಯದ ಮೇಲೆ ಏನಾದರೂ ತೊಂದರೆಯಾದರೆ ಯಾರು ಹೊಣೆ ಎಂದು ಪ್ರಶ್ನಿಸಿದಾಗ ಆಹಾರ ಅಧಿಕಾರಿಗಳು ಪಡಿತರ ಹಂಚಿಕೆ ಮಾಡುವವನ ಮೇಲೆ ಆರೋಪ ಮಾಡಿದರು. ಆಗ ಗ್ರಾಮಸ್ಥರ ಮಧ್ಯೆ ಹಾಗೂ ಅಧಿಕಾರಿಗಳ ಮಧ್ಯೆ ಮಾತಿನ ಚಕಮಕಿ ನಡೆಯಿತು. ಗೋಡಾವನ್ದಲ್ಲಿದ್ದ ಆಹಾರ ಧಾನ್ಯ ಕೂಡಲೇ ವಿತರಿಸುವ ಮೂಲಕ ಅಧಿಕಾರಿಗಳು ಆಹಾರ ಧಾನ್ಯಗಳ ಗುಣಮಟ್ಟ ಪರಿಶೀಲಿಸಿ ವಿತರಣೆ ಮಾಡಬೇಕು, ಇಲ್ಲದಿದ್ದರೆ ಮರಳಿ ಕಳಿಸುವ ವ್ಯವಸ್ಥೆಯಾಗಬೇಕು. ಈ ರೀತಿ ಅವಘಡಗಳು ಅವ್ಯಾಹಿತವಾಗಿ ನಡೆಯುತ್ತವೆ ಎಂದರು. ಗೋಡಾವನ್ ನಂಬರ್ 1ರ ಮ್ಯಾನೇಜರ್ ಶ್ರೀಶೈಲ್ ಅಂಬಲ್ಗಿ ಅವರಿಗೆ ಹಂಚಿಕೆದಾರರು ಈ ಕುರಿತು ಪ್ರಶ್ನಿಸಿದರೆ ಬೇಕಾದರೆ ಬೈಯಿರಿ, ಬೇಡಾದರೆ ಬಿಡಿ ಎನ್ನುತ್ತಾರೆ. ಇದು ಸಾರ್ವಜನಿಕರ ಸೇವೆಯಲ್ಲಿರುವವರು ಹೇಳುವ ಮಾತಲ್ಲ. ಈ ಕುರಿತು ಗೋಡಾವನ್ ನಂಬರ್ 1ರ ಮ್ಯಾನೇಜರ್ ಶ್ರೀಶೈಲ್ ಅಂಬಲ್ಗಿ ಅವರ ಮೇಲೆ ಮೇಲಾಧಿಕಾರಿಗಳು ಕ್ರಮ ಜರುಗಿಸಬೇಕು ಎಂದು ಅಧಿಕಾರಿಗಳಿಗೆ ಗ್ರಾಮಸ್ಥರು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ನಮ್ಮ ಬಿ ನ್ಯೂಸ್ ವಾಹಿನಿ ತಂಡ ಪಟ್ಟಣದ ಗೋಲ್ಗೇರಿ ರಸ್ತೆಗೆ ಹೊಂದಿಕೊಂಡಿರುವ ಗೋಡಾವನಕ್ಕೆ ಹೋಗಿ ಪರಿಶೀಲಿಸಿದಾಗ ಗೋಡಾವನ್ ಸಂಪೂರ್ಣ ಗುಟ್ಕಾ, ತಂಬಾಕು, ಚೀಟಿ ಮತ್ತು ಅಕ್ಕಿ ಮಿಶ್ರಿತ ಗೋಧಿ ತುಂಬಿದ್ದು ನಮ್ಮ ಕ್ಯಾಮೆರಾ ಕಣ್ಣಿಗೆ ಬೀಳುತ್ತಿದ್ದಂತೆ ಎಚ್ಚೆತ್ತ ಅಧಿಕಾರಿಗಳು ಅದನ್ನು ಸರಿಪಡಿಸಲು ಮುಂದಾದರು.
ನೀವ್ ಏನ್ ಮಾಡ್ಕೋತಿ ಮಾಡ್ಕೋತಿ, ಅದನ್ನು ಯಾಕ ದಲಿತರಿಗೆ ಬರ್ಬೇಕು?
ಇನ್ಸ್ಪೆಕ್ಟರ್ ನಾ ಕರ್ಸಾಕತ್ತೀನಿ, ಈಗ ಫುಡ್ ಇನ್ಸ್ಪೆಕ್ಟರೇ ಬರ್ತಾನ.
ನೇರವಾಗಿ ಅನ್ನೋದು ತಪ್ಪ್ರಿ.
ಅದನ್ನು
ಬಂದ ತಕ್ಷಣ ಮಾತಾಡ್ತೇನೆ.
ಅಕ್ಕಿ ಹೋದೆ ಕಲ್ಲ ಮಣ್ಣ ನಿಮ್ಮ ಮಕ್ಳಿಗೆ ಮತ್ತು ನಿಮ್ಮ ಯಾರ ಮಕ್ಳಿಗೆ
ದಲಿತರಿಗೆ ಬರ್ಬೇಕಾ ಈ ತರ?
ನೀವ್ ಯಾಕೆ ಅದನ್ನ ಯಾಕೆ ಅನ್ನಕತ್ತೀರಿ?
ತಿಂದ್ರೆ ಹೆಂಗ ಆತೈತಿ?
ಏನ್ರಿ
ಅದು ಸಪ್ರೇಟ್ ಬಂದದನು.
ಸಪ್ರೇಟೇ ಬಂದಿಟ್ರಿ ನೀವೇ ಸಪ್ರೇಟ್ ದಲಿತರಿಗೆ ಕೊಡ್ಬೇಕಂತ.
ನೀವು ಇನ್ಸ್ಪೆಕ್ಷನ್ ಮಾಡಿ ಅದು ಫುಡ್
ಅವ ಬಳದಿಟ್ಟಾನ, ಏನ್ ಮಾಡ್ಯದ ನಮ್ ಗೊತ್ತು.
ನೀವು ಬಳದಿಟ್ರೋ
ಬಳದಿಟ್ಟ
ನಾ ಏನ್ ಮಾಡ್ದೆ?
ಚೆನ್ನಪ್ಪ ಅವ ಪಾರ್ಟಿ
ಸರ, ನೀವು ಅವ್ರಿಗೆ ಹೇಳ್ಬೇಕು.
ಊರಾನ್ ಮಂದಿ ಬಂದಿಲ್ಲ, ಊರಾನ್ ಮಂದಿ ಬಂದಿಲ್ಲ, ನಿಮ್ಗೆ ಅಷ್ಟೇ ಬಂದದ.
ಹೌದು.
ಯಾರು ಊರಾನ್ ಮಂದಿಗೆ ಎಲ್ಲ ಚಲೋ ಚಲೋ ಹತ್ತಿ ದಲಿತರಿಗೆ ಬಡವರಿಗೆ ಇರ್ತಕ್ಕಂಥದ್ದು ಕಳಪೆ ಕಾಮರಿ ಕೊಡತ್ತನವ ಅಲ್ಲಿ.
ಏ ಗಪ್ಪೈ ಸರ,
ಸಪ್ರೇಟ್ ಕೊಟ್ಟು ಕಳ್ಸುದೇ ಇಲ್ಲ, ಸಪ್ರೇಟ್ ಅಂಗಡಿ ಇಲ್ಲ.
ಯಾರು ಕಳಪೆ ಕಟ್ಟಿ ಬರ್ತಾವ ಕೊಂಡಾಡ್ತಾರ
ಪ್ಯಾಕ್ ಮಾಡಕ.
ಏ ಹಂಗಲ್ರಿ, ಅವ ಏನಂತಾನಂತ, ಆಮೇಲೆ ಎಲ್ಲ ಗೌಡ್ರು ಕುಡ್ಕೊಂಡ್ ಹೋದ್ಮ್ಯಾಗ ಆಮೇಲೆ ಲಾಸ್ಟಿಗೆ ನಿಮ್ಗೆ ಕೊಡ್ತೀನಿ ಅಂತನಂತ.
ಉಣಾಕ ಹೆಂಗ್ ಬರ್ತಾವ?
ಫುಡ್ ಇನ್ಸ್ಪೆಕ್ಟರ್ ಫೋನ್ ಮಾಡೀನಿ, ಬರ್ತಾರೆ. ಗೋಡನ್ ಮ್ಯಾನೇಜರು ಬರ್ತಾರೆ. ಆನಂತರ ಅಂಗಡಿಕಾರ್ಗೂ ಈ ಸಲ ಕರೆಸ್ತೇನೆ. ಕರೆಸಿ ಅದು ಏನಾಗಿದೆ ಪರಿಶೀಲನೆ ಮಾಡಿಸ್ತೇನೆ ಸರ್. ಪರಿಶೀಲನೆ ಮಾಡಿ ತಪ್ಪಿಸದಿದ್ದರೆ ಅವ್ರ ಮೇಲೆ ಕ್ರಮ ತಗೋತೇವೆ.
ನಮ್ಮಲ್ಲಂತೂ ಕಳಪೆ ಮಟ್ಟದ ಗೋಧಿ ಇಲ್ಲ ರೀ.
ಹ್ಞೂ
ನಮ್ಮ ಗೋಡೌನ್ ನೀವು ಪರಿಶೀಲನೆ ಮಾಡಿರಿ, ಮಾಡ್ಬೋದು, ಮಾಡೀರಿ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ನಮ್ಮಲ್ಲಂತೂ ಯಾವುದೇ ರೀತಿ ಕಳಪೆ ಮಟ್ಟದ ಗೋಧಿ ಇಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ನಾವು ಸ್ಟೇಟ್ ಲೆವೆಲ್ ಪರ್ಚೇಸ್ ಆಗ್ತದೆ.
ಹ್ಞೂ
ನಮ್ಮಲ್ಲಿ ಮೇಲಿಂದ ಅಧಿಕಾರಿಗಳು ಯಾವ ಗೋಧಿ ಕಳಿಸ್ತಾರೆ, ನಾವು ಗೋಧಿ ಕಳಿಸ್ತೀವಿ ನಾವು. ನಮ್ಮಲ್ಲಿ ಆಮೇಲೆ ಸೀಲ್ಡ್ ಪ್ಯಾಕೆಟ್ ಇರ್ತಾವೆ, ಯಾವುದೇ ರೀತಿ ಮಿಕ್ಸ್ ಇರೋದಿಲ್ಲ ಅದ್ರಾಗ.
ಹ್ಞೂ. ಈಗ ಅವ್ರ ಮ್ಯಾಗ ಏನು ಆ್ಯಕ್ಷನ್ ತೊಗೋತೀರಿ ಸರ್, ಹಂಚಿಕೆದಾರ ಮ್ಯಾಗ?
ಹಂಚಿಕೆದಾರ ಮ್ಯಾಗ ಏನು ನಾವು ಸುಳ್ಳು ಆರೋಪ ಮಾಡ್ಯಾನ ರೀ ನಮ್ಮ ಮ್ಯಾಗ ಅವ.
ನಿಮ್ಮ ಮ್ಯಾಗ ಸುಳ್ಳು ಎದ್ರ ಸಂಬಂಧ ಮಾಡ್ಯಾನ ಸರ್ ಅವ?
ಸೊ ಮತ್ತು ಎದ್ರ ಸಂಬಂಧ ಮಾಡ ಅವ್ರ ಊರಾಗಿನ ವೈಯಕ್ತಿಕ ಇದು ಅದಾವ್ರಿ ಅವು ಕಾರ್ಡ್ದಾರ.
2 ಕಿಲೋ ಕೊಡು.
ಮತ್ತು ಆಮೇಲೆ ಅವ ಒಂದು ಕಾರ್ಡಿಗೆ 2 ಕಿಲೋ ಗೋಧಿ ಕೊಡ್ಬೇಕು ರೀ.
ಹ್ಞೂ
ಒಂದು ಚೀಲ ಗೋಧಿ ಒಬ್ಬರಿಗೆ ಹೆಂಗೆ ಕೊಟ್ಟರು ಅವರು?
ಹ್ಞೂ ಹ್ಞೂ.
ಅದಕ್ಕೆ ಏನಾದ್ರು ಅದನ್ನು ಮತ್ತು ಮೋಸ್ಟ್ಲಿ ಅವ ಅಂಗಡ್ಯಾಗ ಏನಾದ್ರು ಕಸ ಹೊಡೆದು ತುಂಬಿ ಕೊಟ್ಟಿರ್ಬೋದು ಲಾಸ್ಟಿಗೆ ಉಳಿದಿದ್ದು.
ನಿಮ್ಮ
ಅದನ್ನೇನಾದ್ರು ನನ್ನ ಮ್ಯಾಗ ಆರೋಪ ಮಾಡಿರ್ಬೋದು ಅವ.
ನಿಮ್ಮ ಹೆಸರು?
ಶ್ರೀಶೈಲ್ ಅಂಬಲಿಗೆ ಅಂತೇಳಿ, ಬಿಜಾಪುರ, ಇದು ಸಿಂದಗಿ ತಾಲೂಕು KFCC godown number 1 manager.
ನೀವೇನು?
ಸಂಪೂರ್ಣ ವಾರ್ತೆಗಾಗಿ ನೋಡ್ತಾ ಇರಿ ಬಿ ನ್ಯೂಸ್ ನೇಷನ್ ಕನ್ನಡ.